ವೀಕ್ಷಕರೇ, ದೇಶ ಮತ್ತು ರಾಜ್ಯಗಳ ಪ್ರಚಲಿತ ವಿದ್ಯಮಾನಗಳು ಮತ್ತು ವಿಷಯಗಳ ಬಗ್ಗೆ ನೀವು ನಿಮ್ಮ ನಿಮ್ಮ ಗ್ರಾಮಗಳ ಪಂಚಾಯಿತಿ ಕಟ್ಟೆಯಲ್ಲಿ ಕುಳಿತುಕೊಂಡು ಮಾತಾಡೋದು ಸರ್ವೇ ಸಾಮಾನ್ಯ. ಅದೇ ರೀತಿ ನಿಮ್ಮ ಗ್ಯಾರಂಟಿ ನ್ಯೂಸ್ನಲ್ಲಿ ಕೂಡ ಇವತ್ತು ಒಂದು ವಿಚಾರದ ಬಗ್ಗೆ ರಾಧಕ್ಕ ಪಂಚಾಯಿತಿಯಲ್ಲಿ ನಾವು ಚರ್ಚೆ ಮಾಡ್ತೀವಿ. ಈ ದೇಶದ ಆತ್ಮ ಹಳ್ಳಿಗಳಲ್ಲಿ ಇರುತ್ತೆ ಅನ್ನೋದು ಮಹಾತ್ಮ ಗಾಂಧೀಜಿಯವರ ಮಾತು. ಈ ದೇಶ ಅಭಿವೃದ್ಧಿ ಹೊಂದಬೇಕು ಮತ್ತು ಉದ್ಧಾರ ಆಗಬೇಕು ಅಂದರೆ ಮೊದಲು ಹಳ್ಳಿಗಳು ಉದ್ಧಾರ ಆಗಬೇಕು, ನಗರಗಳಲ್ಲ. ಹೀಗಾಗಿ ಯಾವಾಗ ಹಳ್ಳಿಗಳು ಅಭಿವೃದ್ಧಿಯಾಗುತ್ತೋ ಈ ದೇಶವೂ ಅಭಿವೃದ್ಧಿ ಆಗುತ್ತೆ ಅನ್ನುವಂತಹ ಕನಸನ್ನ ಕಂಡವರು ಮಹಾತ್ಮ ಗಾಂಧೀಜಿ. ಹಾಗಾಗಿನೇ ಗ್ರಾಮ ಸ್ವರಾಜ್ ಅನ್ನುವಂತಹ ಪರಿಕಲ್ಪನೆ ಅಷ್ಟು ಶಕ್ತಿಶಾಲಿಯಾಗಿ ಇಂದಿಗೂ ಕೂಡ ಈ ದಿನಮಾನಗಳಲ್ಲೂ ಕೂಡ ಪ್ರಸ್ತುತವಾಗಿ ಮುಂದಕ್ಕೆ ಸಾಗುತ್ತಾ ಇದೆ. ಹೀಗೆ ಮಹಾತ್ಮ ಗಾಂಧೀಜಿಯವರ ಪರಿಕಲ್ಪನೆಯ ಗ್ರಾಮ ಸ್ವರಾಜ್ಯದ ಅಡಿಯಲ್ಲಿ ಭಾರತದ ಕೇಂದ್ರ ಸರ್ಕಾರ ಹಲವಾರು ಯೋಜನೆಗಳನ್ನ ರೂಪಿಸಿದೆ. ಅದರಲ್ಲಿ ಈ ಹಿಂದೆ ಇದ್ದಂತಹ ಮನರೇಗಾ ಕೂಡ ಒಂದು. ಮನರೇಗಾದಲ್ಲಿ ಮಹಾತ್ಮ ಗಾಂಧಿ ಅವರ ಹೆಸರನ್ನ ಅಂಕಿತವಾಗಿ ಇಡುವುದರ ಮೂಲಕ ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆಗೆ ಒಂದು ಹೊಸ ದಿಕ್ಕು ದೆಸೆಯನ್ನ ಕೊಡಲಾಯಿತು. ಅಂತಹ ಮನರೇಗಾ ಯೋಜನೆ ಇಡೀ ದೇಶವೇ ಸ್ತಬ್ಧವಾದಾಗ, ಕೈಯಲ್ಲಿ ಕೆಲಸ ಇಲ್ಲದೆ ಇರುವಾಗ, ಕೊರೋನಾದಿಂದ ತತ್ತರಿಸಿ ಹೋದಂತಹ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಜನರ ಕೈ ಹಿಡಿದಿದ್ದು ಇದೇ ಮನರೇಗಾ ಯೋಜನೆ. ಅಂತಹ ಯೋಜನೆಗೆ ಕೆಲವು ಮಾರ್ಪಾಡುಗಳನ್ನ ತಂದು ಅದರಲ್ಲಿ ಮಹಾತ್ಮ ಗಾಂಧೀಜಿ ಅವರ ಹೆಸರನ್ನ ಕಿತ್ತಾಕಿ ಅದಕ್ಕೆ ಇನ್ನೊಂದು ಹೆಸರನ್ನ ಕೊಟ್ಟು ವಿಕಸಿತ ಭಾರತ ಜಿರಾಮ್ಜಿ ಅಂತ ಹೇಳಿ ಕೆಲವೊಂದು ಅಂಶಗಳನ್ನ ಸೇರಿಸಿ ಕಾನೂನು ಕಾಯ್ದೆಯನ್ನ ತರಲಾಗಿದೆ. ಇದು ರಾಜ್ಯದ ಹಿತಾಸಕ್ತಿಗೆ ಒಂದಿಷ್ಟು ಬರೆ ಮತ್ತು ಹೊಡೆತ ಕೊಡುವಂತಹ ಯೋಜನೆಯಾಗಿದ್ದು, ಇದಕ್ಕೆ ನಮ್ಮ ಸಮ್ಮತಿ ಇಲ್ಲ ಅಂತ ಕೆಲ ರಾಜ್ಯಗಳು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾವೆ. ಆ ವಿರೋಧದ ಭಾಗವಾಗಿ ಒಂದು ಹೆಜ್ಜೆ ಮುಂದಕ್ಕೆ ಹೋಗಿ ರಾಜ್ಯದಲ್ಲಿರುವಂತಹ ಕೇಂದ್ರ ಸರ್ಕಾರ ಪ್ರಿಯಾಂಕ್ ಖರ್ಗೆ ಅವರ ಇಲಾಖೆಯಿಂದ ಒಂದು ಅಡ್ವರ್ಟೈಸ್ಮೆಂಟ್ ಅನ್ನ ಎಲ್ಲಾ ಪೇಪರ್ಗಳಲ್ಲಿ ಬಿಡುಗಡೆ ಮಾಡಿದೆ. ಸ್ವತಃ ಮಹಾತ್ಮ ಗಾಂಧೀಜಿ ಅವರೇ ಧರೆಗಿಳಿದು ಬಂದು, ಸಂಗಪ್ಪ ಏನಪ್ಪ ಹಿಂಗ್ಯಾಕೆ ಮಾಡ್ದಿಯಪ್ಪ ಅಂತ ಆ ಜಾಹೀರಾತಿನಲ್ಲಿ ಮಾತನಾಡಿದ ಹಾಗೆ ಜಾಹೀರಾತು ಪ್ರಕಟವಾದ ನಂತರ ಬಿಜೆಪಿ ಈಗ ಎದ್ದು ಕೂತಿದೆ. ಮಹಾತ್ಮ ಗಾಂಧೀಜಿಯವರ ಆಶಯಗಳಂತೆ ನಡೆದುಕೊಳ್ಳುವಂತ ನೀವು ಕಾಂಗ್ರೆಸ್ ಪಾರ್ಟಿ ಇವತ್ತು ಗಾಂಧೀಜಿ ಅವರನ್ನ ಹಿಡ್ಕೊಂಡು ರಾಜಕೀಯ ಮಾಡ್ತಾ ಇದ್ದೀರಾ ಅಂತ. ಮತ್ತೊಂದು ಕಡೆ ಬಿಜೆಪಿಯನ್ನ ಕಾಂಗ್ರೆಸ್ ಟೀಕೆ ಮಾಡ್ತಾ ಇದೆ. ಅಲ್ಲ ರೀ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಇಟ್ಕೊಂಡು ನಾವು ಮಹಾತ್ಮ ಗಾಂಧಿ ಅವ್ರ ಹೆಸರಿಟ್ರೆ ಮಹಾತ್ಮ ಗಾಂಧೀಜಿ ಹೆಸರು ಕಿತ್ತಾಕಿ ನಾವು ಮಹಾತ್ಮ ಗಾಂಧಿವಾದಿಗಳು ಅಂತ ಪೋಸ್ ಕೊಡ್ತೀರಲ್ಲ, ನಿಮಗ್ ನಾಚಿಕೆ ಆಗಲ್ವಾ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ಈ ಪಂಚಾಯಿತಿಯಲ್ಲಿ ವೀಕ್ಷಕರೇ, ನಾವು ಯಾರು ನಿಜವಾದ ಗಾಂಧಿವಾದಿಗಳು, ಬಿಜೆಪಿಯವರು ಕಾಂಗ್ರೆಸ್ ಅವರು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ವೀಕ್ಷಕರೇ, ರಾಧಕ್ಕ ಪಂಚಾಯಿತಿಯಲ್ಲಿ ಯಾರು ನಿಜವಾದ ಗಾಂಧಿವಾದಿಗಳು ಅನ್ನೋದರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಮಂಡಿಸೋದಕ್ಕೆ, ತಮ್ಮ ಪರವಾಗಿ ಅಂದ್ರೆ ವೀಕ್ಷಕ ಪರವಾಗಿ ಮಾತಾಡೋದಕ್ಕೆ ಸಾಕಷ್ಟು ಜನ ಆಡಿಯನ್ಸ್ ಇದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ತಮ್ಮೆಲ್ಲರಿಗೂ ಕೂಡ ರಾಧಕ್ಕ ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. Thank you. ಇಡೀ ಪ್ರಪಂಚಕ್ಕೆ ಯುಗಕ್ಕೆ ಒಬ್ಬ ಯುಗ ಪುರುಷ, ಅದು ಮಹಾತ್ಮ ಗಾಂಧೀಜಿ. ಇಡೀ ದೇಶ ಬಾಪೂಜಿ ಮಹಾತ್ಮ ಅಂತ ಗಾಂಧೀಜಿ ಅವರನ್ನ ಈಗಲೂ ಕೊಂಡಾಡುತ್ತೆ. ಅವರ ಆಶಯಗಳು, ಅವರ ಕಲ್ಪನೆಗಳು ಮತ್ತು ಅವರ ಭವಿಷ್ಯದ ಭಾರತ ಈಗಲೂ ಕೂಡ ಪ್ರಸ್ತುತ. ಹಾಗಾದ್ರೆ ನಿಜವಾದ ಗಾಂಧಿವಾದಿಗಳು ಯಾರು? ಬಿಜೆಪಿಯವರ, ಕಾಂಗ್ರೆಸ್ ಅವರ, ಮತ್ಯಾರು ಅನ್ನೋದ್ರ ಬಗ್ಗೆ ಮಾತಾಡೋದಕ್ಕೆ ಅತಿಥಿಗಳು ನಮ್ಮೊಂದಿಗಿದ್ದಾರೆ. ಬನ್ನಿ ಅವ್ರನ್ನ welcome ಮಾಡೋಣ. ನಮ್ ಜೊತೆಗೆ ಇದ್ದಾರೆ ಜೆಡಿಎಸ್ ವಕ್ತಾರರಾದಂತಹ ಅಶ್ವಿನ್ ಅವರು. ಅಶ್ವಿನ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ಕಾಂಗ್ರೆಸ್ನ ಹಿರಿಯ ನಾಯಕರು ವಕ್ತಾರರು ನಟರಾಜ್ ಗೌಡ್ರು ಜಾಯಿನ್ ಆಗಿದ್ದಾರೆ. ನಟರಾಜ್ ಗೌಡ್ರೆ, ತಮಗೂ ಸ್ವಾಗತ.
ನಮಸ್ತೆ.
ಇನ್ನು ಬಿಜೆಪಿಯ ಹಿರಿಯ ನಾಯಕರು ಮತ್ತು ವಕ್ತಾರರು, ಹಿರಿಯ ವಕ್ತಾರರು ಅಶೋಕ್ ಗೌಡ್ರೆ. ಅಶೋಕ್ ಗೌಡ್ರೆ, ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನ ನಾನು ನಟರಾಜ್ ಗೌಡ್ರಿಂದನೇ ಆರಂಭಿಸ್ತೀನಿ. ನಟರಾಜ್ ಗೌಡ್ರೆ,
ಈಗಿನ ಕಾಲದಲ್ಲಿ ಪ್ರತಿಯೊಬ್ರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಬಿಪಿ ಶುಗರ್ ದೂರ ಆಗ್ಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ಗಾಂಧೀಜಿ ಅವರ ಜಾಹೀರಾತನ್ನ ಕೊಟ್ಟು ಸ್ವತಃ ಗಾಂಧೀಜಿ ಅವರೇ ಧರೆಗಿಳಿದು ಬಂದು ಸಂಗಪ್ಪ ಸಂಗಪ್ಪ ಅಂತ ಮೋಸ್ಟ್ಲಿ ಸಂಘ ಪರಿವಾರದವರನ್ನ ದೃಷ್ಟಿಕೋನದಲ್ಲಿ ಇಟ್ಕೊಂಡು ನೀವು ಸಂಗಪ್ಪ ಅಂತ ಜಾಹೀರಾತನ್ನ ಕೊಟ್ಟಿದ್ದೀರಿ. ನಿಮ್ಮ ರಾಜಕೀಯ ತೆವಲಿಗೆ ಗಾಂಧೀಜಿ ಅವರನ್ನ ಯಾಕೆ ಬಳಸ್ಕೋತಿದ್ದೀರಿ ಅನ್ನೋದು ನನ್ನ ಪ್ರಶ್ನೆ ಅಲ್ಲ, ಆರ್ ಅಶೋಕ್ ಅವ್ರ ಪ್ರಶ್ನೆ.
ಯಾವುದು
ರಾಜಕೀಯಕ್ಕೋಸ್ಕರ ಮಹಾತ್ಮ ಗಾಂಧೀಜಿನೂ ಬಳಸ್ಕೊಂಡ್ಬಿಡ್ತೀರಾ?
ಆಯ್ತು, ಅದನ್ನು ತೆವಲು ಅಂತ ಹೇಳಿದ್ರು ಕೂಡ ನಾನು ಅದನ್ನು ಅಲ್ಲಗಳೆಯಲ್ಲ.
ಹಾ, ಹ್ಮ್
ಮಹಾತ್ಮ ಗಾಂಧಿ ನೀವೇ ಹೇಳ್ದಂಗೆ ಭಾರತದ ಆತ್ಮ ಹಳ್ಳಿಗಳಲ್ಲಿದೆ, ಗ್ರಾಮ ಸ್ವರಾಜ್ಯದ ಪರಿಕಲ್ಪನೆ ಮಹಾತ್ಮ ಗಾಂಧಿಯವರದ್ದು.
ಹ್ಮ್ ಹ್ಮ್ ಹ್ಮ್
ಅಕಿ ಅಧಿಕಾರ ವಿಕೇಂದ್ರೀಕರಣ ಆಗಿ ಹಳ್ಳಿಗಳು ಮಜಬೂತಾಗಿದ್ದರೆ ದೇಶ ಮಜಬೂತಾಗಿರ್ತಂತ ಅಂತ ಹೇಳಿದಂಥ ಮಹಾತ್ಮ ಗಾಂಧಿಯವರು.
ಹ್ಮ್
ವಿಶ್ವಸಂಸ್ಥೆಯಲ್ಲೇ ಕೇಂದ್ರ ಕಚೇರಿಯಲ್ಲಿ ಮಹಾತ್ಮ ಗಾಂಧಿಯವರ ಪ್ರತಿಮೆ ಇದೆ.
ಹ್ಮ್
ಸುಮಾರು ಎಂಬತ್ತು ದೇಶಗಳಲ್ಲಿ ಮಹಾತ್ಮ ಗಾಂಧಿಯವರ ನೆನಪಿನಲ್ಲಿ ಮೆಮೋರಿಯಲ್ಲು, ಸ್ಟ್ಯಾಚ್ಯೂಸು ಬಹಳಷ್ಟು ಕಡೆ ಇದೆ.
ಹ್ಮ್ ಹ್ಮ್
ಇಡೀ ಪ್ರಪಂಚಕ್ಕೆ ಸತ್ಯ, ಅಹಿಂಸೆ, ಶಾಂತಿ ಇವನ್ನ ಅಸ್ತ್ರಗಳಾಗಿ ಮಹಾತ್ಮ ಗಾಂಧಿ ಕೊಟ್ಟಿದ್ದಾರೆ.
ಹ್ಮ್
ಮಾನವ ಹಕ್ಕುಗಳಿಗೆ ಇಡೀ ಪ್ರಪಂಚದಲ್ಲಿ ಎಲ್ಲರೂ ಹೋರಾಟ ಆದರೆ ಮಹಾತ್ಮ ಗಾಂಧಿ ನೆನೆಸ್ಕೊಂತಾರೆ.
ಪಾಯಿಂಟಿಗೆ ಬನ್ನಿ.
ಅಲ್ಲಲ್ಲ ಕೇಳಿ, ಅದನ್ನ ಇಡೀ ಶಾಂತ ಮಾತುಕತೆ ಕರೆಕ್ಟ್
ಕರೆಕ್ಟ್, ಎಲ್ಲರಿಗೂ ಗೊತ್ತಿದೆ. ಈವನ್ ಜೆನ್ಜಿ ಕಿಡ್ಸ್ ಕೂಡ ಜೆನ್ಜಿ ಕಿಡ್ಸ್ ಕೂಡ ಮಹಾತ್ಮ ಗಾಂಧಿ ಅಂದರೆ ಯಾರು ಮತ್ತು ಅವರ ಕಲ್ಪನೆ ಎಂಥದ್ದು, ಅವರು ಏನನ್ನ ಮಾಡಿ ಹೋಗಿದ್ದಾರೆ ಅನ್ನೋದರ ಬಗ್ಗೆ ಗೊತ್ತಿದೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ನೀವು ನಿಮ್ಮ ರಾಜಕೀಯಕ್ಕೆ ಮಹಾತ್ಮ ಗಾಂಧೀಜಿ ಅವರನ್ನ ಬಳಸ್ಕೊಂಡ್ರಲ್ಲ, ಅದು ಸರಿನಾ?
ನಾ ಕೇಳಿ ಕೇ ಅದನ್ನ ಅದನ್ನ ರಾಜಕೀಯ ಅಂದರೆ ಕೇಳಿ, ನಾನು ನಿಮ್ಗೆ ಏನು ಹೇಳ್ಕೊಟ್ಟೆ ಅಂದರೆ, ಇಡೀ ಪ್ರಪಂಚನೇ ಅಷ್ಟು ಚೆನ್ನಾಗಿ ಮಹಾತ್ಮ ಗಾಂಧಿಯನ್ನು ಆರಾಧಿಸ್ತಿರ್ಬೇಕಾದ್ರೆ, ಅವರನ್ನು ಅನುಕರಿಸ್ತಿರ್ಬೇಕಾದ್ರೆ, ಮಾನ್ಯ ಪ್ರಧಾನಮಂತ್ರಿಯವರು ಒಂದು ಮಾತು ಹೇಳ್ತಾರೆ.
ಅದು ಪ್ರಶ್ನೆ. ಹಾ ಹ್ಮ್
ಸಾವಿರದ ಒಂಬೈನೂರ ಎಂಬತ್ತೆರಡಕ್ಕೆ ಮುಂಚೆ ಮಹಾತ್ಮ ಗಾಂಧಿ ಅಂದರೆ ಯಾರು ಅಂತಾನೆ ಗೊತ್ತಿರಲಿಲ್ಲ ಇಡೀ ಪ್ರಪಂಚಕ್ಕೆ.
ಹ್ಮ್ ಹ್ಮ್
ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸಿನಿಮಾ ಬಂದ ಮೇಲೆ ಮಹಾತ್ಮ ಗಾಂಧಿ ಯಾರು ಅಂತ ಪರಿಚಯ ಆಯಿತು ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಹಾತ್ ಮೋದಿಯವರು ಹೇಳ್ತಾರೆ, ಈ ಮಾತನ್ನು ಹೇಳ್ತಾರೆ.
ಹ್ಮ್ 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 ಹ್ಮ್
ಬಿ ಜೆ ಪಿಯ ಬಹಳ ನಾಯಕರು ಮಹಾತ್ಮ ಗಾಂಧಿಯವ್ರ ಮೇಲೆ ಅದೇ ರಾಜಕೀಯ ಅಂದ್ರೆ ಇವಾಗ ರಾಜಕೀಯ ಅಂದ್ರೆ ನೀವು ಈಗ ರಾಜಕೀಯ ನೀವು ರಾಜಕೀಯ ನೀವು ರಾಜಕೀಯ ತೆವಲು ಅಂದ್ರೆ
ಹ್ಮ್ ನೋ, ಅದನ್ನ ನಾವು ಲೇಟರ್ ಆನ್ ಡಿಸ್ಕಸ್ ಮಾಡೋಣ. ಗಾಂಧೀಜಿ ಅವರ ಬಗ್ಗೆ ಬಿಜೆಪಿಗಿರುವಂತಹ ಅಭಿಪ್ರಾಯ ಅದ್ರ ಬಗ್ಗೆ ನಾವು ಚರ್ಚೆ ಮಾಡೋಣ. ಮತ್ತು ಹೆಸರನ್ನ ಹೆಸರನ್ನ ಬದಲಾಯಿಸಿ ಈ ಜಿ ರಾಮ್ ಜಿ ವಿಕಸಿತ ಭಾರತ ಬಹಳ ಕಸರತ್ತು ಮಾಡ್ಯಾರ. ಆ ಜಿ ರಾಮ್ ಜಿ ಬರ್ಬೇಕು ಅನ್ನೋದಕ್ಕೆ ಭಾರಿ ಕಸರತ್ತು ಮಾಡಿದ್ರೆ ಎಂತಿಂತ ಕಸರತ್ತು ಮಾಡಿಲ್ಲಪ್ಪ, ಭಾಳ ಕಸರತ್ತು ಮಾಡವ.
ಹೌದು ಹೌದು ಮಾಡಿದ್ದಾರೆ.
ಈಗ ಉದಾಹರಣೆಗೆ ಮಕ್ಕಳಿಗೆ ಹೆಸರು ಇಡ್ಬೇಕಾದ್ರೆ ಸರ್ ಒಂದ್ ಹೆಸರು ಕೊಟ್ಬಿಡ್ತಾರೆ ಜ್ಯೋತಿಷಿಗಳು, ಏ ಲಾ ಅಲ್ಲಿಡ್ರಿ, ರಾ ಅಲ್ಲಿಡ್ರಿ, ಮಾ ಅಲ್ಲಿಡ್ರಿ ಅಂತ.
ಇಲ್ಲ ನಾನು ಅದನ್ನೇ
ಅದಕ್ಕೆ ನಮ್ಮ ಆಸೆಗಳು, ನಮ್ ನಾವು ಹುಟ್ಟಿಸಿದವ್ರ ತಂದೆ ತಾಯಿಗಳ ಹೆಸರು ಸೇರಿದಂತೆ ಆ ಹೆಸರು ಇಡೋದಕ್ಕೆ ತಿಪ್ಪರ್ಲಾಗ ಹಾಕಿ ಯಾವ್ದಾದ್ರು ಒಂದು ಹೆಸರು ಇಟ್ಬಿಡ್ತೀವಿ. ಹಂಗೆ ಅವ್ರ ಮನ್ಸಲ್ಲಿ ಏನಿತ್ತೇನೋ, ಜೀನು ಬರ್ಬೇಕು ರಾಮನು ಬರ್ಬೇಕು ಅಂತ ಬಹಳ ಕಸರತ್ತು ಮಾಡಿ ಇಟ್ಟಿದ್ದಾರೆ, ಇಡ್ಲಿ.
ಇಲ್ಲ ನಾನು ನಾನು ಇಲ್ಲೆಲ್ಲ ರಾಜಕೀಯ ಅಂದ್ರಲ್ಲ, ನೀವು ರಾಜಕೀಯಕ್ಕೆ ಅಂದ್ರಲ್ಲ.
ಬಟ್ ಅದ್ರ ಬಗ್ಗೆ ನಾವು ಲೇಟರ್ ಆನ್ ಡಿಸ್ಕಷನ್ ಮಾಡೋಣ. ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ವೆರಿ ಸಿಂಪಲ್ಲು. ಮಹಾತ್ಮ ಗಾಂಧೀಜಿ ಅವರನ್ನ ಒಂದು ಪಕ್ಷವನ್ನ ಒಂದು ಸಂಘವನ್ನ ಟೀಕೆ ಮಾಡೋದಕ್ಕೆ ಅವ್ರನ್ಯಾಕೆ ರಾಜಕೀಕರಣಗೊಳಿಸಿದ್ರಿ?
ಈಗ ಈಗ ಯಾರ ಹೆಸರನ್ನ ಬದಲಾಯಿಸ ಇಲ್ಲ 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 ರಾಧವ್ರೆ, ಈಗ ಈಗ ರಾಧವ್ರೆ ಈಗ ನಾನು ಈಗ ನನಗೆ ಈಗ ನಾನು ಅದನ್ನೇ ಹೇಳಿದೆ.
ನಿಮ್ ಬಾಯಾಗಿನ ಮಾತು ನಿಮ್ ಬಾಯಿಗೆ ಹೇಳ್ಬೇಕಾಗಿತ್ತು. ಸಿದ್ದರಾಮಯ್ಯನವ್ರ ಫೋಟೋ ಹಾಕಿ ಏನಪ್ಪ ಸಂಗಪ್ಪ ಅಂತ ಹೇಳಿಸ್ಬೋದಾಗಿತ್ತು. ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಫೋಟೋ ಹಾಕ್ಬಿಟ್ಟು ಏನಪ್ಪ ಸಂಗಪ್ಪ ಅಂತ ಹೇಳಿಸ್ಬೇಕಾಗಿತ್ತು. ಅಷ್ಟೇ ಯಾಕೆ ಸ್ವತಃ ಪ್ರಿಯಾಂಕ್ ಖರ್ಗೆ ಅವರ ಫೋಟೋನೇ ಹಾಕಿ ಏನಪ್ಪ ಸಂಗಪ್ಪ ಅಂತ ಕೇಳಿಸ್ಬೋದಾಗಿತ್ತು.
ಈಗ
ಗಾಂಧೀಜಿ ಅವ್ರನ್ನ ಯಾಕೆ ಕರ್ಕ ಬಂದ್ರಿ?
ರಾಧವ್ರೆ, ಈ ಹೆಸರು ನಡೀತಾ ಇರೋದೇ ಮಹಾತ್ಮ ಗಾಂಧಿ ಹೆಸರದೇ ನಡೀತಾ ಇರೋದು, ಚರ್ಚೆ ನಡೀತಾ ಇರೋದೇ ಮಹಾತ್ಮ ಗಾಂಧಿ ಹೆಸರು.
ಹಾ ಹಾ
ನಿಮ್ಮ ಹೆಸರು ನಮ್ಮ ಹೆಸರು ಚರ್ಚೆ ನಡೀತಾ ಇಲ್ಲ.
ಹಾ
ಮಹಾತ್ಮ ಗಾಂಧಿ ಅವರ ಹೆಸರನ್ನ ಯಾರು ಅಪಮಾನ ಮಾಡ್ತಾ ಇದ್ದಾರೆ?
ಹಾ
ಮಹಾತ್ಮ ಗಾಂಧಿ ಅವರಿಗೆ ನಿರಂತರವಾಗಿ ಕಳೆದ ಹತ್ತು ವರ್ಷಗಳಿಂದ ಯಾರು ಅಪಮಾನ ಮಾಡ್ತಾ ಇದ್ದಾರೆ?
ಹಾ
ಮಹಾತ್ಮ ಗಾಂಧಿಯವರ ಏನು ಸ ತತ್ವ ಸಿದ್ಧಾಂತಗಳಿದ್ದಾವೆ ಅವನ್ನು ಯಾರು ನಿಧ ನಿರಂತರವಾಗಿ ಕೊಲ್ತಾ ಇದ್ದಾರೆ?
ಹ್ಮ್ ಕರೆಕ್ಟು ಕರೆಕ್ಟು.
ನಾವು ಅವ್ರ ವಿರುದ್ಧವಾಗಿ ನಾವು ಮಾತಾಡ್ತಾ ಇರ್ತಕ್ಕಂಥದ್ದು ಸ್ಪಷ್ಟವಾಗಿದೆ. ಕೇಳಿ, ಬಿಜೆಪಿಯ ಒಬ್ಬ ಸಂಸದೆ ಹೇಳ್ತಾರೆ ನಾಥುರಾಮ್ ಗೋಡ್ಸೆ ದೇಶಭಕ್ತ, ಮಹಾತ್ಮ ಗಾಂಧಿನ ಕೊಂದಿದ್ದು ಸರಿ ಅಂತ ಬಿಜೆಪಿಯ ಸಂಸದೆ ಹೇಳ್ತಾರೆ. ಮೋದಿ ಪಕ್ಕದಲ್ಲಿ ಕೂತ್ಕೋತಾರೆ ಆ ಸಂಸದೆ.
ಹ್ಮ್
ಬಿಜೆಪಿಯ ಕರ್ನಾಟಕದ ಒಬ್ಬ ಸಂಸದ ಮಾಜಿ ಮಂತ್ರಿ ಅನಂತಕುಮಾರ್ ಹೆಗಡೆ ಮಹಾತ್ಮ ಗಾಂಧಿಗೆ ಮಹಾತ್ಮ ಅಂತ ಹೆಸರು ಬೇಕಾಗಿರ್ಲಿಲ್ಲ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಬಿಜೆಪಿಯ ಶಾಸಕರಾಗಿರ್ತ ಯತ್ನಾಳ್ ಅವರು ಮಹಾತ್ಮ ಗಾಂಧಿ ಈ ದೇಶಕ್ಕೆ ಶಾಪ ಅಂತ ಹೇಳ್ತಾರೆ.
ಹ್ಮ್
ಬಿಜೆಪಿಯ ಹಿರಿಯ ನಾಯಕರುಗಳು ಯಾರು, ಅಮಿತ್ ಶಾ ಹೇಳ್ತಾರೆ ಮಹಾತ್ಮ ಗಾಂಧಿ ಒಬ್ಬ ಬನಿಯಾ ಅಂತ ಹೇಳ್ತಾರೆ.
ಹ್ಮ್
ಯಾಕೆ ಯಾಕೆ ಮಹಾತ್ಮ ಗಾಂಧಿ ಕಂಡ್ರೆ ಯಾಕೆ ಇಷ್ಟೊಂದು ಅಸೂಯೆ, ಯಾಕೆ ಇವ್ರಿಗೆ ಇಷ್ಟೊಂದು ತಾತ್ಸಾರ? ಅಲ್ಲ ರೀ, ಇಡೀ ದೇಶ ಕೇಳಿ, ಇಲ್ಲ ಇಲ್ಲ ಅದನ್ನ ನೀವು ನಾವು ಜಾತಿ ಮಹಾತ್ಮ ಗಾಂಧಿ ನೋಡ್ರಿ, ಮಹಾತ್ಮ ಗಾಂಧಿ ಮಾಡಬಾರ್ದು.
ಬನಿಯಾ ಅದು ನಿಜ, ಅದು ತಪ್ಪೇನಿಲ್ಲ. ಅಲ್ಲ, ಬ ಬನಿಯಾ ಆ ಜಾತಿಗೆ ಸೀಮಿತ ಮಾಡಬಾರ್ದು ಅಂತ ಅಲ್ಲ, ನೀವು ಪೇಪರ್ ಸೀಮಿತ ಮಾಡಿದ್ರಲ್ಲ ಅವ್ರನ್ನ.
ಮಹಾತ್ಮ ಗಾಂಧಿ ವಿಶ್ವಕ್ಕೆ ಮೆಸೇಜ್ ಕೇಳಿ, ಇಡೀ ಪ್ರಪಂಚದಲ್ಲಿ ನೋಡಿ, ಪೇಪರಲ್ಲೂ ಇದ್ದಾರೆ, ಮನಸ್ಸಲ್ಲೂ ಇದ್ದಾರೆ, ನೀವು ಎಲ್ಲಿ ಅಳ್ಸಾಕ ಸಾಧ್ಯನೇ ಇಲ್ಲ.
ಅಲ್ಲ, ಮಹಾತ್ಮ ಗಾಂಧೀಜಿ ಬಂದು ಬ ಯಾ.